ವಿದ್ಯಾರ್ಥಿಗಳ ಶೈಕ್ಷಣಿಕ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸ್ತಾ ಇದ್ದ ಎಬಿವಿಪಿ ಕಾರ್ಯಕರ್ತರನ್ನ ಇಂದು ಪೊಲೀಸರು ಬಂಧಿಸಿ ನಂತರ ಬಿಡುಗಡೆ ಮಾಡಿದರು.
ವಿದ್ಯಾರ್ಥಿ ವಿರೋಧಿ ಸರ್ಕಾರ ಕೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಭವಿಷ್ಯವನ್ನು ಚಿಂತಿಸಿದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. We want justice. We want ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಬದುಕು.
ವಿದ್ಯಾರ್ಥಿಗಳ ಸಮಸ್ಯೆಗಳು ಸಾಕಷ್ಟಿವೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇದುವರೆಗೂ ಬಸ್ ಪಾಸ್ ಸಿಕ್ಕಿಲ್ಲ. ಅಲ್ಲದೆ ಬಸ್ಗಳ ಸಂಖ್ಯೆಯು ಕೂಡ ಕಡಿಮೆ ಇದೆ. ಹಾಗೆ ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶಾತಿ ಆಯ್ಕೆಯಲ್ಲಿ ವಿಳಂಬವಾಗ್ತಾ ಇದೆ. ವಿದ್ಯಾರ್ಥಿ ವೇತನವನ್ನ ನೀಡ್ತಿಲ್ಲ. ಹಾಸ್ಟೆಲ್ ಪ್ರವೇಶಾತಿಗೆ ಅರ್ಜಿ ಹಾಕಿ ಕಾಯ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ದೂರಿದರು. ಇನ್ನು ಕಾಲೇಜುಗಳು ಆರಂಭವಾಗಿ ಸಾವಿರಾರು ವಿದ್ಯಾರ್ಥಿಗಳು ರಾಜ್ಯದ ಹಾಸ್ಟೆಲ್ಗಳಲ್ಲಿ ಪ್ರವೇಶ ಪಡೆಯಬೇಕಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಪಡೆಯಲು ಅತ್ಯಂತ ಕಷ್ಟವಾಗಿದೆ ಎಂದರು.
ಬದುಕೇ ಅಲ್ಲ ನರಕವದು. ಜೈ ಜೈ ಭಾರತ ಮಾತಾ. ಜೈ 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 ಭಾರತ ಮಾತಾ. We want justice. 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 We want justice.
बोलो भारत माता की जय। बोलो भारत माता जिंदाबाद जिंदाबाद, बोलो जिंदाबाद।
ಎಬಿವಿಪಿ ಜಿಂದಾಬಾದ್.
ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಜಿಂದಾಬಾದ್, ಬೋಲೋ ಜಿಂದಾಬಾದ್.
ನಮಸ್ಕಾರ. ಇವತ್ತು ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಿರೋ ಉದ್ದೇಶ ಇಷ್ಟೇ. ದಿನದಿಂದ ದಿನಕ್ಕೆ ವಿದ್ಯಾರ್ಥಿಗಳ ಸಮಸ್ಯೆಗಳು ಅಥವಾ ಶೈಕ್ಷಣಿಕ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಅವು ಏನಪ್ಪ ಅಂತ ನೋಡಿದ್ರೆ, ವಿದ್ಯಾರ್ಥಿಗಳ ಒಂದು ಸ್ಕಾಲರ್ಶಿಪ್ನ ಸಮಸ್ಯೆ ಆಗಿರ್ಬೋದು. ವಿದ್ಯಾರ್ಥಿಗಳಿಗೆ ಒಂದು ಅಕಾಡೆಮಿಕ್ ಇಯರ್ ಮುಗಿತಾ ಬಂದರೂ ಕೂಡ ವಿದ್ಯಾರ್ಥಿಗಳಿಗೆ ಇನ್ನೂ ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ. ಎಲ್ಲೋ ಒಂದು ಕಡೆ ವಿದ್ಯಾರ್ಥಿ ವೇತನವನ್ನು ರಾಜ್ಯ ಸರ್ಕಾರ ತನ್ನ ಸ್ವಂತಕ್ಕೆ ಅಥವಾ ತನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದೆ ಎನ್ನುವಂತಹ ಒಂದು ಸಂಶಯ ಎಲ್ಲರಲ್ಲೂ ಮೂಡ್ತಾ ಇದೆ. ವಿದ್ಯಾರ್ಥಿಗಳ SSP ಒಂದು ಪೋರ್ಟಲ್ ಇದೆ. ಅದನ್ನು ಇನ್ನೂ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಅಡ್ಮಿಷನ್ ಆಗದೆ ಇರುವಂಥ ಹೊತ್ತಿನಲ್ಲೇ ಆ SSP ಪೋರ್ಟಲ್ನ ಕ್ಲೋಸ್ ಮಾಡಿ ವಿದ್ಯಾರ್ಥಿ ವೇತನವನ್ನು ತಡೆ ಹಿಡಿತಕ್ಕಂಥ ಒಂದು ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಳ್ತಾ ಇದೆ. ಅಂತಹ ವಿದ್ಯಾರ್ಥಿ ವೇತನವನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು. ಅದೇ ರೀತಿಯಾದಂಥ ಇನ್ನೊಂದು ಸಮಸ್ಯೆ ಏನಂತ ಅಂದರೆ ಬಸ್ನ ಸಮಸ್ಯೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕು ಅಂತಂದರೆ ಯಾವಾಗಿಂದ ರಾಜ್ಯ ಸರ್ಕಾರ ತನ್ನ ಗ್ಯಾರಂಟಿ ಯೋಜನೆಗಳನ್ನು ಬಿಡುಗಡೆ ಮಾಡುತ್ತೋ, ಅಲ್ಲಿಂದ ಶಕ್ತಿ ಯೋಜನೆ ಬಿಡುಗಡೆ ಆಗುತ್ತೋ, ಅಲ್ಲಿಂದ ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಹೋಗಲಿಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಎಲ್ಲೆಲ್ಲಿ ಜನಜಂಗುಳಿ ಜಾಸ್ತಿ ಆಗ್ತಾ ಇದೆಯೋ ಅಂಥ ಕಡೆ ಬಸ್ಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡಬೇಕಾಗಿರೋಂಥದ್ದು ಸರ್ಕಾರಗಳ ಒಂದು ಕಾರ್ಯ ಆಗಿರುತ್ತೆ. ಆದರೆ ಸರ್ಕಾರ ಆ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ವಿದ್ಯಾರ್ಥಿಗಳು ಬಸ್ನ ಒಂದು ಫುಟ್ಪಾತ್ ಮೇಲೆ ನಿಂತ್ಕೊಂಡು ಹೋಗುವಂಥ ಸಂದರ್ಭ ಎದುರಾಗ್ತದೆ. ಹೀಗೆ ಆದರೆ ನಾವಿನ್ನೂ ತುಂಬ ದಿನದಿಂದ ನೋಡ್ತಾ ಇರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಸ್ನಿಂದ ಬಿದ್ದು ಅಪಘಾತಕ್ಕೀಡಾಗಿರ್ತಕ್ಕಂಥ ಸಂಖ್ಯೆಗಳು ಜಾಸ್ತಿ ಆಗ್ತಾದೆ. ಇದೇ ಥರ ಮುಂದುವರೆದ್ರೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳಿಗೆ ಎದುರಾದರೆ ರಾಜ್ಯ ಸರ್ಕಾರ ಹೊಣೆ ಆಗುತ್ತಾ ನೇರವಾಗಿ ಎನ್ನುವಂಥದ್ದು ಪ್ರಶ್ನೆ ABVP ಕೇಳುತ್ತೆ. ಹಾಗೆ ವಿದ್ಯಾರ್ಥಿಗಳು ಏನು ವಿಶ್ವವಿದ್ಯಾಲಯಗಳಿದಾವೋ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಿಗೂ ಒಂದು ಏಕರೂಪ ವೇಳಾಪಟ್ಟಿ ಅಂತ ಇದೆ. ಆದರೆ ಈ ಏಕರೂಪ ವೇಳಾಪಟ್ಟಿಯನ್ನು ಕುವೆಂಪು ವಿಶ್ವವಿದ್ಯಾಲಯ ಫಾಲೋ ಮಾಡ್ತಾ ಇಲ್ಲ. ಯಾಕಂತಂದರೆ ನಾವು ಮಂಗಳೂರು ಮತ್ತು ಮೈಸೂರು ವಿಶ್ವವಿದ್ಯಾಲಯಗಳಿಗೆ ನಮ್ಮ ಕುವೆಂಪು ಯೂನಿವರ್ಸಿಟಿಯನ್ನು ಹೋಲಿಸ್ಕೊಂಡ್ರೆ ಅವು ನಮಗಿಂತ 2 ತಿಂಗಳು ಮುಂದೆ ಇದ್ದಾವೆ. ನಮ್ಮ ಕುವೆಂಪು ಯೂನಿವರ್ಸಿಟಿಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ವೇಳೆ ಹೈಯರ್ ಸ್ಟಡೀಸ್ಗೆ ಮೈಸೂರಿಗೂ ಅಥವಾ ಮಂಗಳೂರು ವಿಶ್ವವಿದ್ಯಾಲಯಕ್ಕೂ ಜಾಯ್ನ್ ಆಗಬೇಕು ಅಂತ ಅಂದರೆ ನಮ್ಮ ಯೂನಿವರ್ಸಿಟಿಯಲ್ಲಿ ಇನ್ನೂ ಎಕ್ಸಾಮ್ಸೇ ಮುಗ್ದಿರಲ್ಲ. ಆ ಹೊತ್ತಲ್ಲಿ ಅವರಿಗೆ ಆಲ್ರೆಡಿ ಅಡ್ಮಿಷನ್ಸ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಈ ರೀತಿಯಾದಂಥ ಸಮಸ್ಯೆ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿರೋದ್ರಿಂದ ವಿಶ್ವವಿದ್ಯಾಲಯಗಳು ಆದಷ್ಟು ಬೇಗ ಇಡೀ ಕರ್ನಾಟಕದಲ್ಲಿ ಈ ಸರ್ಕಾರಗಳು ಮನಗಣನೆಗೆ ತೆಗೆದುಕೊಂಡು ಆದಷ್ಟು ಬೇಗ ಎಲ್ಲ ಸರ್ಕಾರದಲ್ಲಿ ಏಕ
ನಮಸ್ತೆ. ಈಗಾಗಲೇ ವಿದ್ಯಾರ್ಥಿ ಪರಿಷತ್ತಿಂದ ಹೋರಾಟ ಕೂಡ ಆಗ್ತಾ ಇದೆ. ನಿನ್ನೆ ಕೂಡ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಒಂದು ಘಟನೆ ಆಗಿದೆ. ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾನೆ. ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿರೋದು ಆ ವಿದ್ಯಾರ್ಥಿ ಒಂದು ಮೆಸೇಜ್ನ ಕಂಪ್ಲೀಟಾಗಿ ಡೀಟೇಲ್ಡಾಗಿ ಟೈಪ್ ಮಾಡಿದ್ದಾನೆ ಅವನು. ಅದರಲ್ಲಿ ಹೇಳಿದ್ದಾನೆ, ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳು, ವಿಶ್ವವಿದ್ಯಾಲಯ ಆಗಿರುವಂಥ ಭ್ರಷ್ಟಾಚಾರಗಳು, ಇದನ್ನು ಯಾರು ಕೇಳೋರೇ ದಿಕ್ಕಿಲ್ವಾ, ಜೊತೆಗೆ ವಿಶ್ವವಿದ್ಯಾಲಯದ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ಏನು ವಸತಿ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಏನಿದೆ, ಅದು ಯಾವುದೂ ಸರಿ ಇಲ್ಲ, ಅದರಿಂದ ಅವನ ಆರೋಗ್ಯ ಸಮಸ್ಯೆ ತೀರಾ ಹದಗೆಟ್ಟಿದೆ. ಜೊತೆಗೆ ಆ ವಿದ್ಯಾರ್ಥಿ ನಿಜವಾಗಿ ಸಮಾಜದ ಬಗ್ಗೆ ಕಾಳಜಿ ಇರೋನು ತುಂಬ ಡೀಟೇಲ್ಡಾಗಿ ಬರ್ದಿದ್ದಾನೆ. ಯಾರೂ ಕೂಡ ಸಮಸ್ಯೆಗಳನ್ನು ಪರಿಹಾರ ಮಾಡ್ಲಿಕ್ಕೆ ನೋಡ್ತಾನೆ ಇಲ್ಲ. ಎಂತೆಂಥ ಪ್ರಭಾವಿ ವ್ಯಕ್ತಿಗಳು ಕೂಡ ಇವತ್ತು ಇದರಿಂದ ಸಮಸ್ಯೆಗಳಿಂದ ಅಂದರೆ ಅವರನ್ನು ರಕ್ಷಿಸಬೇಕು ಅಂತೇಳಿ ವ್ಯವಸ್ಥೆ ಕೆಲಸ ಮಾಡ್ತಾ ಇರೋಾಗಿದೆ. ಹಾಗಾಗಿ ನಾನು ಮನನೊಂದು ಆತ್ಮಹತ್ಯೆ ಪ್ರಯತ್ನ ಪಡ್ತೀನಿ ಅಂತೇಳಿ ಆಗಿದೆ. ಇದೆಲ್ಲ ಏನು ಅಂತಂದರೆ ರಾಜ್ಯದ ವಿಶ್ವವಿದ್ಯಾಲಯದ ಪರಿಸ್ಥಿತಿಗೆ ಹಿಡಿದ ಕೈಗನ್ನಡಿ. ಇವತ್ತು ಕಳೆದ 10-15 ವರ್ಷಗಳಿಂದ ಬೇಕು ರಾಜ್ಯ ಸರ್ಕಾರ ಸವಾಲಾಗ್ತಾನೆ, ಶ್ವೇತಪತ್ರ ಹೊರಡಿಸಲಿ, ಯಾವುದೇ ಸರ್ಕಾರ ಬಂದರೂ ಕೂಡ ವಿಶ್ವವಿದ್ಯಾಲಯಕ್ಕೆ 1 ರೂಪಾಯಿ ಅನುದಾನನೂ ಕೂಡ ಕೊಟ್ಟಿಲ್ಲ. ಇವತ್ತು ವಿಶ್ವವಿದ್ಯಾಲಯಕ್ಕೆ
ಅದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡು.
ಇಲ್ಲ, ವೈಯಕ್ತಿಕ ಅವ್ನು ಎಲ್ಲಿ ಗೊತ್ತಾಗುತ್ತೆ ನಮಗೆ ಅಂತಂದರೆ ಅವನು ಡೀಟೇಲ್ಡ್ ಮೆಸೇಜ್ನ ಅವನು ಇದು ಮಾಡಿದ್ದಾನೆ, ಬರೆದಿದ್ದಾನೆ, ನಾನು ಏನಕ್ಕೋಸ್ಕರ ಅಂತೇಳಿ 6 ಸೆಕ್ಷನ್ಗಳಲ್ಲಿ ನಾನು ಮೆಸೇಜ್ ಬರೆದಿದ್ದಾನೆ. ಒಂದರಲ್ಲಿ ವಿಶ್ವವಿದ್ಯಾಲಯ ಸಮಸ್ಯೆ ಇದನ್ನೆಲ್ಲ ಅವನಿಗೆ ಮನಸ್ಸಿಗೆ ಬೇಜಾರಾಗಿರೋದು, ಸ್ಮಾರ್ಟ್ ಕ್ಲಾಸ್ ಹಗರಣ ಆಗಿರುವಂಥದ್ದು, ಇದನ್ನೆಲ್ಲ ಒಂದರಲ್ಲಿ ಅವನು ಹೇಳಿದ್ರೆ, ಎರಡನೇದರಲ್ಲಿ ಅವನು ಅವ್ರ ಫ್ಯಾಮಿಲಿಗೋಸ್ಕರ ಏನಂತ ಹೇಳಿದ್ದಾನೆ, ಅವನ ಆರೋಗ್ಯ ಸಮಸ್ಯೆ ಏನಿದೆ ಅಂತ ಹೇಳ್ಕೊಂಡಿದ್ದಾನೆ. ಜೊತೆಗೆ ಅವನು ನನ್ನ ಕಲ್ಪನೆನೇ ಬೇರೆ, ಆದರೆ ಎಲ್ಲರೂ ಕೂಡ ಇಲ್ಲಿ ಅನ್ಯಾಯ ಮಾಡ್ತಿದ್ದಾರೆ, ಹಾಗಾಗಿ ನನಗೆ ಬೇಸತ್ತು ನಾನು ಇದನ್ನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀನಿ ಅಂತೇಳಿ ಇದು ಮಾಡಿದ್ದಾನೆ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನ ಆತ್ಮಹತ್ಯೆ ಒಂದು ವೇಳೆ ಆದರೆ ಯಾರಿಗೂ ಕೂಡ ಇದಕ್ಕೆ ಯಾರೂ ಕಾರಣಕರ್ತರಲ್ಲ, ಇದಕ್ಕೆ ಈ ಥರ ವ್ಯವಸ್ಥೆಗಳ ಕಾರಣ ಅಂತೇಳಿ 6 ಸೆಕ್ಷನಲ್ಲಿ ಅವನು ಅದನ್ನು ವಿಸ್ತಾರವಾಗಿ ಬರೆದು ಅವ್ನು ಅಟೆಂಪ್ಟ್ ಮಾಡಿರುವಂಥದ್ದು. ಅದಾದ ನಂತರ ಅವ್ನು ಬದುಕಿದ್ದಾನೆ, ಅವನಿಗೇನು ಜೀವಕ್ಕೇನು ಅಪಾಯ ಇಲ್ಲ, ಅವ್ನು ಬದುಕಿದ್ದಾನೆ. ಆದರೆ ಸರ್ಕಾರದ ವ್ಯವಸ್ಥೆಗಳಿದೆಯಲ್ಲ, ಅದಕ್ಕೆ ಹಿಡಿದಂಥ ಕೈಗನ್ನಡಿ ಅಂತ ಹೇಳ್ಬೋದು.